ಬೈಲಹೊಂಗಲ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಮಹಾಂತೇಶ್ ದೊಡ್ಡಗೌಡರ ಬಣ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಒಕ್ಕಲತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ನಿರ್ದೇಶಕರ ಸ್ಥಾನಕ್ಕೆ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಮಾಜಿ ಶಾಸಕ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಮಹಾಂತೇಶ್ ದೊಡ್ಡಗೌಡರು ಬೆಂಬಲಿತ ಬಣದ ಎಲ್ಲ 14 ಜನ ಅಭ್ಯರ್ಥಿಗಳು ಜಯಗಳಿಸಿದ್ದು, ಇದರಿಂದ ಮಹಾಂತೇಶ್ ಗೌಡರ ಸಿಂಹನಾದ ಮುಂದುವರೆಸಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ನಂತರ ಎಲ್ಲ ಅಭ್ಯರ್ಥಿ ಹಾಗೂ ಬೆಂಬಲಿಗರು ಮಹಾಂತೇಶ್ ದೊಡ್ಡಗೌಡರನ್ನು ಅಭಿನಂದಿಸಿದ್ದಾರೆ. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಹಾಂತೇಶ್ ದೊಡ್ಡಗೌಡರು ಹಾಗೂ ಗೆಲುವು ಸಾಧಿಸಿದ ಅಭ್ಯರ್ಥಿಗಳನ್ನು ಮಾತನಾಡಿಸಿದ್ದಾರೆ. ಈ ಚುನಾವಣೆ ಮಹಾಂತೇಶ್ ದೊಡ್ಡಗೌಡರು, ಆನಂದ ಜಖಾತಿ, ಬಾಳಾಸಾಹೇಬ್ ದೇಸಾಯಿ, ಗುರುಮೇಟಗುಡ್ಡ ಸೇರಿದಂತೆ ಒಟ್ಟು 11 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ನಿನ್ನೆ ಮೂರು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಮಹಾಂತೇಶ್ ದೊಡ್ಡಗೌಡರ ಬೆಂಬಲಿತ ಬಣದ ಅಭ್ಯರ್ಥಿಗಳಾದ ಸಂಜೀವ ಗೌಡ್ ಪಾಟೀಲ್, ಅಜ್ಜಪ್ಪ ಸಿದ್ದಪ್ಪ ಕುರುಬಾರ ಹಾಗೂ ಅಡಿವೆಪ್ಪ ಇಟಗಿ ಭರ್ಜರಿ ಜಯಗಳಿಸಿದ್ದಾರೆ.
ತಾಯಿ ಚೆನ್ನಮ್ಮಾಜಿಯನ್ನ ಹೃದಯ ಕಮಲ ನೆನೆಸ್ಕೊಳ್ತಾ, ವೀರದೇವ ಸಂಗೊಳ್ಳಿ ನನ್ನ ಅಮಟು ಬಾಳಪ್ಪನಿಗೆ ಅನಂತ ನಮನಗಳನ್ನು ಹೇಳುತ್ತಾ, ತಾಯಿ ಬೆಳವಡಿನ ಮಲ್ಲಮ್ಮನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸ್ಥಾನಿಕ ದೇವತೆಯಾದ ಮಹಾಲಕ್ಷ್ಮಿ ಗದ್ದುಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಮುಗುಡದ ಮಹಾಂತ ಜನ ಗದ್ದುಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಬೈಲಹೊಂಗಲ ತಾಲೂಕು ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಮಿತ್ತ ಬೈಲಹೊಂಗಲ್ ಇದಾಗ ದಿನಾಂಕ ಇವತ್ತು 26/10/2025ರಂದು ಬರ್ತಕ್ಕಂಥ 5 ವರ್ಷಗಳ ಅವಧಿಗೆ ಒಂದು ಚುನಾವಣೆಯನ್ನು ಇವತ್ತ ಸಹಕಾರ ಇಲಾಖೆ ಸಂಸ್ಥೆ ಘೋಷಣೆ ಮಾಡಿತ್ತು. ಆದರೆ ಕಳೆದ 20ನೇ ತಾರೀಕು 15 ಸೀಟುಗಳಲ್ಲಿ ಇವತ್ತು 12 ಸೀಟುಗಳ, 11 ಸೀಟುಗಳ ಅವಿರೋಧ ಆದಂಥ ಆಯ್ಕೆ ಸಹಿತ ಆಗಿತ್ತು. ಈ ಒಂದು ಸಂಸ್ಥೆಯಲ್ಲಿ ಏಳು ಜನಪ್ರತಿನಿಧಿಗಳು ಸಹಕಾರ ಸಂಘದಿಂದ ಆಯ್ಕೆ ಆಗ್ತಾವೆಲ್ಲ. ಏಳು ಸಹಕಾರ ಸಂಘಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅದೇ ರೀತಿ ಎಲ್ಲ ಬ ಕ್ಲಾಸ್ ಒಂದು ಸದಸ್ಯರಿಂದ ಆಯ್ಕೆ ಆಗ್ತಕ್ಕಂಥ ಹಾಗೂ ಏಳು ಸ್ಥಾನಗಳು. ಅದರಲ್ಲಿ ಏಳು ಸ್ಥಾನಗಳಲ್ಲಿ ಈಗಾಗಲೇ ನಾಲ್ಕು ಸ್ಥಾನಗಳು, ಎರಡು ಮಹಿಳೆ, ಒಂದು SC, ಒಂದು ST ಅವಿರೋಧವಾಗಿ ಆಯ್ಕೆಯಾಗಿದ್ದು, ಆದರೆ ಸಾಮಾನ್ಯ ವರ್ಗದಿಂದ ಸಂಜುಗೌಡ ಪಾಟೀಲ್ ನಾವು ಅಭ್ಯರ್ಥಿ ಮಾಡಿದ್ವಿ. ಬ ಕ್ಲಾಸಿಂದ ಹಿರಿಯರಾದಂಥ ಧೂಳಪ್ಪನ ಇಟಿಗೆಯನ್ನ ನಾವೆಲ್ಲ ಕೂಡಿ ಅಭ್ಯರ್ಥಿ ಮಾಡಿದ್ವಿ. ಅ ಕ್ಲಾಸಿಂದ ಅಜ್ಜಪ್ಪಣ್ಣ ಕುರ್ಬಾರ್ ಅಂತ ನಾವು ಸಹಕಾರ ಪನಲ್ನ ಮಾಡಿ ಬರ್ತಕ್ಕಂಥ ಎಲ್ಲ ಸಹಕಾರಿಗಳು ಇವತ್ತು ಅದರಲ್ಲಿರ್ತಕ್ಕಂಥ ತಾಲೂಕಿನ ಎಲ್ಲ ಹಿರಿಯರು, ಇವತ್ತು ಮಟ್ಗುಡ್ಡ ಹೀಗಾದಂತ ಜಗದೀಶನ ಮಟ್ಗುಡ್ಡ ಇರ್ಬೋದು, ಮಹಾಂತೇಶನ ಕೌಜಲ್ಗಿ ಇರ್ಬೋದು, ಅದ್ರ ಜೊತೆಗೆ ಬರ್ತಕ್ಕಂತ ಎಲ್ಲ ನಾವು ಆಡಳಿತ ಮಂಡಳಿ ಆಯ್ಕೆ ಆದಂತ ಎಲ್ಲ ಹೀಗಾಗಿದ್ದೀವಿ, ಎಲ್ಲ ಸ್ನೇಹಿತರಿದ್ದೀವಿ, ಎಲ್ಲವೂ ಕೂಡಿ ಒಂದು ಪ್ಯಾನಲ್ ಮಾಡಿ ನಾವು ಚುನಾವಣೆಯನ್ನ ಮಾಡಿದಾಗ ಈ ಭಾಗದ ಸಂಸದರಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇರ್ಬೋದು, ಜೊತೆಗೆ ಜಗದೀಶ್ ಶೆಟ್ಟರ್ ಸಾಹೇಬ್ ಇರ್ಬೋದು, ಎಲ್ಲ ಒಂದು ಸಹಕಾರದೊಂದಿಗೆ ಈ ಚುನಾವಣೆ ಮಾಡಿದಾಗ ಇವತ್ತು ನಾವು ಈ ಮೂರು ಸ್ಥಾನಗಳು ಇವತ್ತ ಬಹಳ ಅಂತರದಿಂದ ಎಲ್ಲ ತಾಲೂಕಿನ ವಿಶೇಷವಾಗಿ ಈ ಒಂದು ಸಹಕಾರಿ ಸಂಘಕ್ಕೆ ರೈತಾಪಿ ಕುಟುಂಬ, ವ್ಯಾಪಾರಸ್ಥರು, ನೌಕರಸ್ಥರು, ಜೊತೆಗೆ ಎಲ್ಲ ತಾಯಂದಿರು ಮತದಾರರಾಗಿ ಇವತ್ತು 1900ಕ್ಕಿಂತ ಹೆಚ್ಚು ಮತದಾರ ಒಂದು ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು 1500 ಹೋಗಿ ಇವತ್ತು ಮತದಾನ ಆಗಿದೆ. ಆ ಒಂದು ಮತದಾನದಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಇವತ್ತ ಸಂಜೀವಗೌಡ ಪಾಟೀಲ್ ಅವರಿಗೆ ಇವತ್ತ 1053 ಮತಗಳು ಬಿದ್ದಿದಾವ. ಅದೇ ರೀತಿ ಅಜ್ಜಪ್ಪಣ್ಣ ಕುರುಬರಿಗೆ 1040 ಮತಗಳು ಬಿದ್ದಿದ್ದಾವ. ಅದ್ರ ಜೊತೆಗೆ ಧೂಳಪ್ಪಣ್ಣ ಇಟಗಿ ಅವರಿಗೆ 1053, ಅಜ್ಜಪ್ಪ ಕುರುಬರಿಗೆ 1040, ಸಂಜೀವಗೌಡ ಪಾಟೀಲ್ ಅವರಿಗೆ 1082. ಅಂದ್ರೆ ಎಲ್ಲ ಮತದಾರ ಇವತ್ತು ಸಂಜೀವಗೌಡ ಪಾಟೀಲ್ ಅವರು 735 ಅಂತರದಿಂದ ಮತದಿಂದ ಅಂತರದಿಂದ ಬಂದಿದ್ದಾವೆ. ಅಜ್ಜಪ್ಪನ ಕುರುಬರು 648 ಮತಗಳ ಅಂತರದಿಂದ ಆಯ್ಕೆಯಾಗಿದ್ದಾವೆ. ಧೂಳಪ್ಪನ ಇಟಗಿ ಅವರು 675 ಮತಗಳ ಅಂತರದಿಂದ ಇವತ್ತು ಆಯ್ಕೆ ಮಾಡ್ಯಾರ. ಈ ಆಯ್ಕೆ ಮಾಡ್ತಕ್ಕಂಥ ಉದ್ದೇಶ ಕಳೆದ ನನಗನ್ನಿಸ್ತದ ಒಂದು 35-40 ವರ್ಷ, 35 ವರ್ಷದಿಂದ ಈ ಒಂದು ಸಂಸ್ಥೆಗೆ ಚುನಾವಣೆ ಆಗಿರಲಿಲ್ಲ. ಆದ್ರೆ ಇವತ್ತು ಸಂಸ್ಥೆ ಬಹಳ ಹೆಮ್ಮರವಾಗಿ ಬೆಳೆದಿದ್ದ ಅವತ್ತಿನ ದಿನಮಾನದಲ್ಲಿ ಅವತ್ತಿನ ಹಿರಿಯರು ಕಟ್ಟಿಕೊಟ್ಟಂತ ಸಂಸ್ಥೆ, ಅಲ್ಲಿಂದ ಇಲ್ಲಿವರೆಗೂ ಬರ್ತಕ್ಕಂಥ ಎಲ್ಲಾ ಆಡಳಿತ ಮಂಡಳಿ ಬಹಳ ಚೆನ್ನಾಗಿ ಒಂದು ಸಂಸ್ಥೆಯನ್ನ ಅಚ್ಚುಕಟ್ಟಾಗಿ ಬೆಳೆಸಿದಂತೆ ಇವತ್ತಿನ ದಿನಮಾನದಲ್ಲಿ ಕಳೆದ ಒಂದು 20-25 ವರ್ಷ ಆಯ್ತು ಈ ಆಡಳಿತ ಮಂಡಳಿಯ ಒಂದು ಸ್ನೇಹಿತರ ಕೂಟ ನಮ್ಮೆಲ್ಲರ ಒಂದು ವಿಶ್ವಾಸ ಮೇಲೆ, ಎಲ್ಲ ತಾಲೂಕಿನ ಹಿರಿಯ ವಿಶ್ವಾಸ ಮೇಲೆ ಒಂದು 20-25 ವರ್ಷ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ವಿ. ಈ ಸಂಸ್ಥೆ ಇವತ್ತು ಶೂನ್ಯ ಬಡ್ಡಿ ಸಾಲ ಹೊಂದಿ ಯಾವುದೇ ರೀತಿಯಂತ ಸಾಲ ಇಲ್ಲದಂತ ಸಂಸ್ಥೆ ಇವತ್ತು. ಈ ಸಲ ನಾವು ಹೊಸವಾಗಿ ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ 1 ಕೋಟಿ ಸಬ್ಸಿಡಿ ಬರ್ತದಂತೇಳಿ ಇವತ್ತ ನ್ಯಾಷನಲ್ 25 ಲಕ್ಷ ಸಬ್ಸಿಡಿ ಬರ್ತದೆ ಅಂದಾಗ ನಾವು 1 ಕೋಟಿ ಸಾಲವನ್ನು ಒಂದು ನೂತನವಾದಂತ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಮಾತ್ರ ಈ ಸಲ ಸಾಲ ಮಾಡಿದ್ವಿ. ಆದ್ರೆ ಅಷ್ಟೇ ಹಣ ಡಿಪಾಸಿಟ್ ಸಹಿತ ನಾವು ಅದರ ಸಂಬಂಧ ಬ್ಯಾಂಕ್ನಲ್ಲಿ ರಿಸರ್ವ್ ಇಟ್ಟಿದ್ವಿ. ಆಗಿತ್ತು ಅಂತ ಇವತ್ತು ಯಾವುದೇ ರೀತಿ ಅಂತ ಸಾಲ ಇಲ್ಲದಂತ ಸಂಸ್ಥೆ. ಮೊದಲ ನಮ್ಮ ಕಡೆ ಬಂದ ನಂತರ ಬಹುಕ್ಕಿಂತ ಮೊದಲ ಒಂದು 1.5ರಿಂದ 1 ಕೋಟಿ 1.80 ಮಟ ಸಂಸ್ಥೆ CC ಸಾಲಿತ್ತು, ಡಿಪಾಸಿಟ್ಗಳಿದ್ವು, ಕೊಡ್ತಕ್ಕಂಥದ್ದು ಮತ್ತು ಬರ್ತಕ್ಕಂಥ ಇತ್ತು. ಅದೆಲ್ಲವನ್ನ ಹೊಡೆದಾಕಿ ಇವತ್ತ ಯಾವುದೇ ರೀತಿ ಅಂತ ಕೊಡ್ತಕ್ಕದ್ದು ಯಾವುದೇ ಇಲ್ಲ. ಇನ್ನ ನಮಗ ಬರ್ತಕ್ಕಂಥದ್ದು ನಮ್ದ ಬ್ಯಾಲೆನ್ಸ್ ಶೀಟ್ನಾಗ ಪ್ರತಿ ವರ್ಷ ವ್ಯಾಪಾರ ಮೇಲೆ ಇರ್ತದ. ಇವತ್ತು ಆ ರೀತಿ ಇವತ್ತ ಸಂಸ್ಥೆ ಮೊನ್ನೆ ಮಾರ್ಚ್ ಒಳಗ ನಾವು ಪ್ರತಿ ವರ್ಷ ಇವತ್ತ ನನಗನ್ಸ ಒಂದು 10, 12, 13 ವರ್ಷ ಪ್ರತಿ ವರ್ಷ 50 ಲಕ್ಷ, 70 ಲಕ್ಷ, 80 ಲಕ್ಷ, ಮೊನ್ನೆ ಮಾರ್ಚ್ ಒಳಗೆ 1 ಕೋಟಿ 20 ಲಕ್ಷ ರೂಪಾಯಿ ಲಾಭವನ್ನ ಈ ಸಂಸ್ಥೆ ಲಾಭವನ್ನ ಹೊಂದಿದೆ. ಇದಕ್ಕ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲವೂ ಕೂಡಿ ಒಂದು ಸಂಸ್ಥೆನ ಹೇಗೆ ಕಟ್ಟಿಕೊಟ್ಟಂತ ಸಂಸ್ಥೆಯನ್ನ ನಾವೆಲ್ಲ ಒಂದು ವಿಶ್ವಾಸ ಮೇಲೆ ಸಂಸ್ಥೆಯನ್ನು ನಡೆಸ್ಕೊಂಡು ಹೊಂಟಿದ್ವಿ. ಇಂಥ ಸಂಸ್ಥೆ ಬೆಳೆದಾಗ ಬೇಗ ಕಣ್ಣು ಬೀಳುವುದು ಸಹಜ. ನನ್ಗೆ ಯಾವ ಒಬ್ಬ ಹೇಳ್ತಾ ಇದ್ದು, ನನ್ಗನ್ಸ ಬೊಮ್ಮನಾಯಕ ಹೇಳಿದ ಕಾಣಿಸ್ತದ, ಯಾವ ಅಂದ್ರಂತ ಸಂಸ್ಥೆ ಕಟ್ಲ, ಅವ್ರು ಸಂಸ್ಥೆ ಕಟ್ಟಿನಂತ ಸಂಸ್ಥೆ ಬೆಳಿಬೇಕದ, ಸಂಸ್ಥೆ ಬೆಳೆದ್ನ ಒಳ್ಳೇದಾದ್ರಿಂದ ಅದ್ರೊಳಗ ನಾವು ಹೋಗ್ಬೇಕಂತ. ಅಂದ್ರ ಇವು ಕಟ್ಟಿ ಒಂದ ಗುದ್ದಿನೊಳಗ ಹೆಂಗ ಹಾವು ಹೋಗ್ತದಲ್ಲ ಹಂಗ ಹೋಗ್ಬೇಕಂತೇಳಿ ನನಗ ಬೊಮ್ಮನಾಯಕ ಕೌಂಟಿಂಗ್ ಇದನ್ನ ಮತದಾನ ಮಾಡ್ತಕ್ಕಂಥ ಸಂದರ್ಭ ಹೇಳಿದ್ರು. ಯಾವುದೇ ಒಂದು ಚುನಾವಣೆ ನಾವು ಕಟ್ಟಬಾರ್ದು, ಕಟ್ಟಿದಂತ ಸಂಸ್ಥೆಗೆ ನಾವು ಹೊಳಗೆ ಹೋಗ್ಬೇಕಂತ ಉದ್ದೇಶದಿಂದ ಚುನಾವಣೆಯನ್ನ ಮಾಡಿದ ಅಂತೇಳಿ ಬೊಮ್ಮನಾಯಕ ಗೌಡರು ನಾನು ಹೇಳ್ತಾ ಇದ್ದೆ. ಅಂದ್ರೆ ಸಂಸ್ಥೆ ಇವತ್ತ ಬೆಳೆದ್ ನಿಂತಾಗ ಎಲ್ಲರಿಗೂ ಒಂದಷ್ಟು ಮಂದಿಗೆ ಅದ್ರ ಬಗ್ಗೆ ಕಣ್ ಕುಕ್ಕುದ್ ಸಹಜನ. ಇಷ್ಟು ದೊಡ್ಡ ಸಂಸ್ಥೆ ಬೆಳೆದ, ಇಷ್ಟು ಲಾಭ ಆಗ್ತಾ ಇದೆ, ನಾವು ಯಾಕೆ ಒಳಗಡೆ ಹೋಗುವಂತ ಇವತ್ತು ಮಾಡಿದಾಗ ಅವ್ರಿಗೆ ತುಂಬಾ ಧನ್ಯವಾದಗಳು. ಚುನಾವಣೆ ಮಾಡಿದಾಗ ತುಂಬಾ ಧನ್ಯವಾದಗಳು. ಯಾಕೆ ಧನ್ಯವಾದ ಅಂದ್ರೆ, ಅವು ಚುನಾವಣೆ ನಾವು ಬೇಡ ಅಂತ ಪ್ರತಿ ಸಲ ಅವಿರೋಧವಾಗಿ ಆಯ್ಕೆ ಮಾಡಿ ಎಲ್ಲಾ ಸಹಕಾರ ತೆಗೆದುಕೊಂಡು ಮಾಡ್ತಾ ಇದ್ವಿ. ಎಲ್ಲಾ ಪಕ್ಷವನ್ನು ಕೂಡಿಕೊಂಡು ಒಂದು ಅವಿರೋಧ ಅಂತ ಆಯ್ಕೆ ಮಾಡ್ತಾ ಇದ್ವಿ. ಇವತ್ತು ನನಗನ್ನಿಸ್ತದ, ಮೊನ್ನೆ ನಡೆದಂತ ಬೆಳಗಾವಿ DCC ಬ್ಯಾಂಕಿನ ಚುನಾವಣೆ ಗಾಳಿನೂ ಸ್ವಲ್ಪ ಇದಕ್ಕ ಅದ ಅಂತ ಅನಿಸ್ತದ. ಅದೊಂದು ನಮ್ಮಲ್ಲಿ ಇರ್ತಕ್ಕಂತ ಸಂಜೀವ್ ಗೌಡ ಮೇಲೆ ವಿಶೇಷವಂತ ಪ್ರೀತಿಯನ್ನು ಸಹಿತ ಈ ಚುನಾವಣೆ ಮೇಲೆ ಗಾಳಿ ಮೇಲೆ ಸ್ವಲ್ಪ ಪರಿಣಾಮ ಬೀರಿದೆ ಅಂತ. ಯಾಕಂದ್ರೆ ಸಂಜೀವ್ ಪಾಟೀಲ್ ತಂದೆ ಆ ಸಂಸ್ಥೆಗೆ ವಿಶೇಷವಂತ ಒಂದು ಕೆಲಸವನ್ನು ಮಾಡಿದ, CM Patil ಆ ರೀತಿ ಅಂತ ಮಾಡಿದಂತ ಸಂಸ್ಥೆ ಹಿಂದ ಅರವಳ್ಳಿ ಗೌಡ ಇದ್ದು, ಚಿಕ್ಕಮಠದಾಗ ಇದ್ದು, ಬಹಳ ಜನ ಅದಕ್ಕ ಸಂಸ್ಥೆಯನ್ನ 7 ಜನ ಸಪ್ತ ಋಷಿಗಳು ಸಹಿತ ಈ ಸಂಸ್ಥೆ ಕಟ್ಟಲಿಕ್ಕೆ ಬಹಳ ಪ್ರಯತ್ನವನ್ನು ಸಹಿತ ಮಾಡ್ತಕ್ಕಂಥ ಕೆಲಸ ಮಾಡಿದ. ಇವತ್ತು ಸಂಸ್ಥೆ ಹೆಮ್ಮಗಾಗಿ ಬೆಳೆದಾಗ ಸಹಜ ಚುನಾವಣೆ ಆಗಿದೆ. ಚುನಾವಣೆ ಬಂದಂತ ನಮಗೊಂದು ಗೇಜ್ ಅನ್ನೋ ಮನುಷ್ಯ, ನಾವೇನ ಕಳೆದ 20 ವರ್ಷದಿಂದ ಸಂಸ್ಥೆ ಎಲ್ಲರೂ ಕೂಡ ಮಾಡ್ತಾ ಇದ್ವಿ, ಒಬ್ಬಿಲ್ಲ ಒಬ್ಬಿದೀವಿ. ಇವತ್ತು ಅವಾಗಿಲ್ಲ, ಇವತ್ತು ನಾವಿದೀವಿ. 20 ವರ್ಷದಿಂದ ಇವತ್ತಿನ DCC ಬ್ಯಾಂಕಿನ ಚುನಾವಣೆ ಗಾಳಿ ಸಹಿತ ಇದಕ್ಕೆ ಬಡದಾಗ ಅದು ಒಂದ್ ಸ್ವಲ್ಪ ಪರಿಣಾಮ ಸಹಿತ ಚುನಾವಣೆ ಮೇಲೆ ಆಗಿದೆ. ಅದು ಸಹಿತ ಇದು ಸಲ ಆಗಬಾರ್ದು ಅಂತೇಳಿ ಮೊನ್ನೆ ಹುಡುಗಾಲ ಟೈಮ್ದಲ್ಲಿ ಬಹಳ ಜನ ವಿನಂತಿ ಮಾಡಿದೆವು. 18 ಜನ ಇವತ್ತು ಅಭ್ಯರ್ಥಿಗಳು ಸಂಘಟನೆ ಕೊಟ್ಟಿದ್ವು, ಎಲ್ಲ ವಿನಂತಿ ಮಾಡಿದ್ವು, ಎಲ್ಲ ಹಿಂದೆ ತೆಗೆದುಕೊಂಡು ಕೇವಲ 7 ಜನ ಇಡ್ತಕ್ಕಂಥ ಕೆಲಸ ಮಾಡಿದ್ವು. ಅದೇ ರೀತಿ ಮಹಿಳೆ ಇರ್ತಕ್ಕಂಥ ಸಹಿತ ತೆಗೆದು ಇವತ್ತು ಕೇವಲ ಮೂಗ ಅಭ್ಯರ್ಥಿಗಳು ಚುನಾವಣೆ ಆಗಿದೆ. ಇವಕ್ಕೂ ಸಹಿತ ಒಳ್ಳೆಯ ಆಶೀರ್ವಾದನ ತಾಲೂಕಿನ ಎಲ್ಲ ರೈತರು, ವ್ಯಾಪಾರಸ್ಥರು, ವಿಶೇಷ ಬೈಲಹೊಂಗಲ ಇರುವುದು ಎಲ್ಲ ಹಳ್ಳಿಯ ಜನ ಮತ್ತೆ ಬಹಳ ಪ್ರೀತಿಯಿಂದ ಮುಂಜಾನೆ 9 ಗಂಟೆಯಿಂದ 4 ಗಂಟೆವರೆಗೆ ಬಹಳ ತುಳಸಿಯಿಂದ, ಬಹಳ ಅಭಿಮಾನದಿಂದ ಯಾರು ಕೇಳಿದ್ರು ಸಹಿತ ನಿಮ್ ಪೆನಲ್ಕನ ನಾವು ಮತ ಕೊಟ್ಟಿದೀವಿ, ನಿಮ್ ಚೈನ್ ಟು ಚೈನ್ ಪೆನಲ್ ಮತ ಕೊಟ್ಟಿದೀವಿ ಅಂತ ಹೇಳಿ. ಯಾಕಂದ್ರೆ ಇವತ್ತು ನೋಡಿದ್ರೆ 1480, 1490 ವೋಟಿಂಗ್ ಆಗಿರ್ಬೋದು. ಅದ್ರೊಳಗ ಲೆಕ್ಕ ಹಾಕಿದ್ರೆ ಬಹಳ ಅನ್ಸ ಒಂದ್ 20 ಮತ ಬಹಳ ಕುಲ್ಗೆಟ್ಟಿರ್ಬೋದು. ಇಲ್ಲಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ 95, 96, 97 ಎಲ್ಲ ಬಹಳ ಬುದ್ಧಿವಂತರಿಗೆ ಮತದಾನ ಮಾಡಿದಾಗ, ಈಗಾಗಲೇ ಹೇಳಿದಂಗೆ ಅತಿ ಹೆಚ್ಚಿನ ಮತವನ್ನ ನಮ್ಮ ಅಭ್ಯರ್ಥಿಗಳು ಪಡೆದಿದ್ದಾಗ, ಅತಿ ಹೆಚ್ಚಿನ ಅಂತರವನ್ನು ಕೊಟ್ಟಿದ್ದಾಗ, ಇದೊಂದ್ ಕಡೆ ಸಂತೋಷ ಇದ್ದೂ ಸಹಿತ ಇನ್ನೊಂದ್ ಕಡೆ ಜವಾಬ್ದಾರಿ ನಮ್ಮ ಮೇಲೆ ಬಹಳ. ಬರ್ತಕ್ಕಂಥ ದಿನಮಾನದಲ್ಲಿ ಸಂಸ್ಥೆ ಬಹಳ ಹೆಮ್ಮವಾಗಿ ಬಳಸ್ಬೇಕು, ಹೊಸ ಹೊಸ ವ್ಯಾಪಾರಗಳನ್ನ ಮಾಡಬೇಕು, ಹೊಸ ಹೊಸ ಉದ್ಯೋಗಗಳನ್ನ ಮಾಡಬೇಕು. ಸಂಸ್ಥೆಗೆ ಹೆಚ್ಚಿನ ಬಂಡವಾಳವನ್ನು ನೀವು ಮಾಡಿದಾಗ ಅಂತೇಳಿ ನಮ್ಗೆ ಅವಕಾಶ ಕೊಟ್ಟಿದಾಗ ಬಹಳ ಸಲ ಹೇಳ್ತಿದ್ವಿ, ನಿಮ್ಮ ಸಂಸ್ಥೆ ನಾವ್ ಯಾಕೆ ಚುನಾವಣೆ ಮಾಡೋದಿಲ್ಲ ಅಂದ್ರೆ ನೀವು ಬಹಳ ಚಲೋ ನಡೆಸಿದ ಅಂತೇಳಿ ನಮ್ಗೆ ಬಹಳ ಜನ ಹೇಳ್ತಿದ್ರು. ಅದ ಒಂದು ವಿಶ್ವಾಸ ಇಟ್ಕೊಂಡು ಬಹಳ ಇವತ್ತು ಅವಿರೋಧ ಆಯ್ಕೆ ಮಾಡಿದಾಗ ಅದಂತ ಇವತ್ತೇ ನಮ್ಮ ಕ್ಯಾಂಡಿಡೇಟ್ ಹೆಚ್ಚಿನ ಮತ ಕೊಡ್ತಕ್ಕಂಥ ಉದ್ದೇಶ ಒಳ್ಳೇದಂತ ಕೊಟ್ಟಿದ್ರು. ನಾವು ಬಹಳ ಇದನ್ನ ಹಾಂಬ ನಾವು ಬಹಳ ಚಲೋ ಅಂತ ಬಹಳ ಇತಿಲೆ ನಾವು ನಡೆಯಂಗಿಲ್ಲ. ಇನ್ನ ತೆಗ್ಗಿ ಬಗ್ಗಿ ಇದಕ್ಕೆ ಕೆಲಸ ಮಾಡ್ತಕ್ಕಂಥ ಎಲ್ಲಾ ಆಡಳಿತ ಮಂಡಳಿ ಇದೆ, ಎಲ್ಲವೂ ಸಹಿತ ಬಹಳ ವಿಶೇಷವಾಗಿ ನಾವು ಅದನ್ನ ಸಂಸ್ಥೆಯನ್ನು ಬೆಳೆಸ್ತಕ್ಕಂಥ ಇಚ್ಛೆಯನ್ನ ಹೊಂದತಕ್ಕಂಥ ಕೆಲಸವನ್ನ ಸಹಿತ ಮಾಡೋಣ ಮಾತನ್ನ ಹೇಳುತ್ತಾ, ವಿಶೇಷವಾಗಿ ಲಕ್ಷ್ಮೀದೇವಿ ನಮಗೊಂದ ಅಲ್ಲಿ ತಾಯಿ ಲಕ್ಷ್ಮೀದೇವಿ ಒಂದ ದೇವಸ್ಥಾನ ಹೀಗೆ ಕಟ್ಟಿದಾಗ, ಆ ಕಟ್ಟಿದ ನಂತರ ಸಂಸ್ಥೆ ಬಹಳ ಒಳ್ಳೆಯ ಬೆಳವಣಿಗೆ ಸಹಿತ ಆಗಿದೆ. ಆ ರೀತಿ ಮಹಾಂತಜನ ಆಶೀರ್ವಾದ, ಎಲ್ಲಾ ದೇವಾನ ದೇಶ ಮಠಾಧೀಶ ಆಶೀರ್ವಾದ, ಬೈಲಹೊಂಗಲ ಇರ್ತಕ್ಕಂಥ ಎಲ್ಲಾ ಹಿರಿಯರು ಮತ್ತು ತಾಲೂಕು ಇರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಸ್ನೇಹಿತರು, ತಾಯಂದಿರು ಒಂದು ಆಶೀರ್ವಾದ, ಜೊತೆಗೆ ಮಕ್ಕಳ ಒಂದು ಸಹಕಾರ, ಎಲ್ಲಾ ಮತದಾಗ ಆಶೀರ್ವಾದ. ಇವತ್ತು ಸಹಕಾರ ಸಂಘಗಳಿರ್ಬೋದು ಮತ್ತ ಜೊತೆಗೆ ಎಲ್ಲಾ ವೈಯಕ್ತಿಕ ಸದಸ್ಯರ ಸಹಿತ ಆಶೀರ್ವಾದ. ನಮ್ಮ ಸಂಸ್ಥೆಯಲ್ಲಿ ಇವತ್ತ 13% ಒಳಗೆ ನಾವು ಡಿವಿಡೆಂಡ್ ಅನ್ನು ಸಹಿತ ಕಳೆದ 7-8 ವರ್ಷದ 13% ಡಿವಿಡೆಂಡ್ ಅನ್ನು ಸಹಿತ ಕೊಡ್ತಾ ಇದ್ದೀವಿ. ಆ ಡಿವಿಡೆಂಡ್ ಸಹಿತ ಎಲ್ಲಾ ಸದಸ್ಯ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿಯ ಸಂಸ್ಥೆನ ಬೆಳೆಸ್ತೀವಿ. ತಮ್ಮೆಲ್ಲ ಏನು ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದಾಗ ನಾವೆಲ್ಲ ಆಡಳಿತ ಇನ್ನೂ ಒಂದಷ್ಟು ಮಂದಿ ಬರ್ಬೇಕಾಯ್ತು. ಬೇಗ ಬೇಗ ಕೆಲಸ ಸಂಬಂಧ ಬಗಡ್ ಹೋಗಿದ ಇದ್ದಂತ ಎಲ್ಲ ಆ ಆಡಳಿತ ಮಂಡಳಿಗಳು ಎಲ್ಲವೂ ಸಹಿತ ಒಂದು ವಿಶೇಷ ಒಂದು ವಿಶ್ವಾಸ ಮೇಲೆ ಸಂಸ್ಥೆಯನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತೊಮ್ಮೆ ನೀವೆಲ್ಲ ಹಣಿ ಮುಟ್ಟಿ ಮತದಾಗಿ ನಾವು ನಮಸ್ಕರಿಸುವುದರಿಂದ ಬಹಳ ಪ್ರೀತಿ ಅಭಿಮಾನ ತಾವೇನು ಆಶೀರ್ವಾದ ಮಾಡಿದಲ್ಲ, ಇದು ನಾವ್ ಯಾವತ್ತಿದ್ದು ನಾವ್ ಮಗಂಗಿಲ್ಲ. ಬರ್ತಕ್ಕಂಥ ದಿನಮಾನದಲ್ಲಿ ನೀವು ಇಟ್ಟಂತ ವಿಶ್ವಾಸನ ಕಾಕೊಂತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತೇಳಿ ತಮ್ಮಲ್ಲಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟಂತಗೆ ವಿಶೇಷವಾಗಿ ಕಳೆದ ನನಗನ್ನಿಸ್ತದ ಒಂದು ವಾರದಿಂದ ಬಹಳ ಪ್ರೀತಿ ಅಭಿಮಾನದಿಂದ ಸಂಘಟಕರು, ಸ್ನೇಹಿತರು, ಬೀಗು ಬೀಜು ಸ್ನೇಹಿತರು, ಸಹಕಾರಿಗಳು ಬಹಳ ಎಲ್ಲ ಪಕ್ಷಾತೀತ ಎಸ್ ವಿ ಪಾಟೀಲ್ ಹೇಳ್ತಾ ಇದ್ದಾರೆ ನಂಗೆ, ಬೈಲವಾಡ ಎಸ್ ವಿ ಪಾಟೀಲ್ ನಿಮ್ ಟೀಮ ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ಕೆಲಸ ಮಾಡಿದ ಅಂತ ಹೇಳಿ ಹೀಗೆ ಹೇಳ್ತಾ ಇದ್ರು. ಆ ರೀತಿ ಅಂತ ಎಲ್ಲಾ ಸಹಕಾರ ಮತ್ತೆಲ್ಲ ದುಡಿದಂತವು ಸಹಿತ ನಾವೆಲ್ಲ ಆಯೋಗದ ಆಯ್ಕೆ ಆದಂತವು ಜೊತೆಗೆ ನಾವು ಚುನಾವಣೆ ಗೆದ್ದವು ಸಹಿತ ಎಲ್ಲವೂ ನಿಮಗ ಧನ್ಯವಾದಗಳನ್ನ ಸಹಿತ ನಿಮ್ಗೆ ವಿಶೇಷವಾದಂತ ಧನ್ಯವಾದಗಳನ್ನ ಹೇಳ್ತೀವಿ. ಅದಕ್ಕೆ ದಯವಿಟ್ಟು ತಮ್ಮ ಸಹಕಾರಕ್ಕೆ ನಾವು ಯಾವತ್ತೂ ಮಗುದಿಲ್ಲ. ಬರ್ತಕ್ಕಂಥ ರಾಜಕಾರಣ ಸಹಕಾರದಲ್ಲಿ ತಮ್ಮ ಆಶೀರ್ವಾದ, ತಮ್ಮ ಸಹಕಾರ ಎಲ್ಲರಿಗೂ ಇರಲಿ ಅಂತೇಳಿ ನನಗೆ ಇವತ್ತ ಒಂದು ವಿಶೇಷವಂತ ಮೀಡಿಯಾದ ಬಹಳ ಪ್ರೀತಿ ಅಭಿಮಾನದಿಂದ ಬಹಳ ಸ್ನೇಹಿತರು ಬಂದಿದೆ, ತಮಗೂ ಸಹಿತ ಧನ್ಯವಾದಗಳು ಸಲ್ಲಿಸಿ ತಮ್ಮಲ್ಲಿ ವಂದಿಸಿ ಒಂದೆರಡು ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲ ಅನಂತ ಶರಣ ಶರಣಾರ್ಥಿ. ಜೈ ಹಿಂದ್, ಜೈ ಸಹಕಾರ.
ಈಗ ಪ್ರತಿ ಸಲ ಒಂದ್ ರೀತಿ ಅವಿರೋಧ ಆಯ್ತಂತ ಏನೇ ಬಂದಿತ್ತು ಸರ್. ಈ ಬಾರಿ ಒಂದ್ ರೀತಿ ಚುನಾವಣೆ ಆಯ್ತು. ಯಾಕೆ ಸರ್? ಯಾಕೆ ಅವ್ರಿಗೆ ಏನು ನಂಬಿಕೆ ಇರ್ಲಿಲ್ವೋ? ಯಾಕೆ ಸರ್ ಇದು? ಅಥವಾ ಏನಾದ್ರು?
ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬಿಕೆ ಅನ್ನೋದು ಇರುವುದಿಲ್ಲ, ಎಲ್ಲರಿಗೂ ಆಗ್ಬೇಕು ಒಂದು ಇಚ್ಛೆ ಇರ್ತದೆ. ಮನುಷ್ಯನಿಗೆ ಸರ್, ನಾನು ಒಬ್ಬ ಸದಸ್ಯ ಅಂತೀನಿ, ಆ ಸಂಸ್ಥೆ ಒಳಗೆ ನಾನು ಕೆಲಸ ಮಾಡ್ತಕ್ಕಂಥ ಇಚ್ಛೆ ಇರ್ತದೆ. ಇದು ಚುನಾವಣೆ ಸ್ಪರ್ಧೆ ಮಾಡಿ ಒಳಗೆ ಬರ್ತಕ್ಕಂಥವು. ಚುನಾವಣೆ ಮಾಡಿಸಂತವ್ಗೆ ಬೇಗ ಬೇಗ ಕಾಣೋದು ಇರ್ತದ. ಅದಕ್ಕೆಲ್ಲ ತಮಗಿದ್ದಂತ ಗೊತ್ತಿದ್ದಂತ ಉದ್ದೇಶ, ಅದಕ್ಕೆ ರಾಜಕಾರಣ ಇರ್ಬೋದು. ಅದಕ್ಕೆ ಬರ್ತಂತವ್ಗೆ ಒಳಗೆ ಬಂದು ಕೆಲಸ ಮಾಡ್ತಕ್ಕಂಥ ಇಚ್ಛೆ ಇರ್ತದ. ಆ ಇಚ್ಛೆ ಅನುಗುಣವಾಗಿ ಇವತ್ತು ಅವ್ರು ಸ್ಪರ್ಧೆ ಮಾಡಿದ. ಅವು ನಮ್ಮ ಸ್ನೇಹಿತರು, ನಮ್ಮ ಸಹೋದರ, ಅವಾಗೇನು ಹೊರಗಿನಾವಿಲ್ಲ, ದಿನಂಪ್ರತಿ ನಾವೆಲ್ಲ ಒಡನಾಡ್ದಾಗ ಇರ್ತೀವಿ. ಅಂತವು ಸಹಿತ ನಮ್ಮ ಜೊತೆ ಚುನಾವಣೆ ಮಾಡಿದ ಅವು ನಮ್ಮದ. ಅವು ಸಹಿತ ನಮಗ ಚುನಾವಣೆ ಒಳಗ ಬಹಳ ಸರಳವಾಗಿ ಯಾವುದೇ ಗೊಂದಲದ ಚುನಾವಣೆ ಮಾಡಕ್ ಕೊಟ್ಟು ತಮಗೂ ಅವಾಗೂ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀವಿ.
ಇಲ್ಲ, ಈಗ DCC bank ಅಲ್ಲೂ ಪ್ರತಿ ಸಲ ವಿರೋಧ ಯಾಕೆ ಅಂತ ಬರ್ತಿದ್ರು ಸರ್. ವಿಶೇಷವಾಗಿ ಅಲ್ಲೂ ಸಹ ಒಂದ್ ರೀತಿ ಇನ್ನೇನು 28ಕ್ಕೆ ಗೆದ್ದಾಗಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಇಲ್ಲಿಗೂ ಸಹ ಒಂದ್ ರೀತಿ ಏನಾದ್ರು ಕೈ ಹಾಕೋಣ ಅಂತ ಬಂದ್ರು, ಅಲ್ಲೂ ಸಹ ಇದಾಯ್ತು. ಇವಾಗ ದೊಡ್ಡಗೌಡ್ರು ಪವರ್ ಏನಂತ ಗೊತ್ತಾಯ್ತು ಸರ್ ಎಲ್ಲರಿಗೂ.
ಏನ್ ಪವಾಗ ಏನಿಲ್ಲ, ಜನಗ ಆಶೀರ್ವಾದ.
ಹಾ ಸರ್.
ಪವಾಗ ಏನಿಲ್ಲ ನಮ್ಮದು, ಜನದೇನ ಆಶೀರ್ವಾದ.
ಹಾ ಸರ್.
ಆ ಮತದಾರ ದೇವನೇ ಇವತ್ತು ನಮಗೆ ಆಶೀರ್ವಾದ ಮಾಡಿ ಒಂದ್ ಕೆಲಸ ಮಾಡಕ್ಕೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಾರೆ.
ನಿಮ್ಮ ಒಂದು ಈ ಗೆಲುವಿಗೆ ವಿಶೇಷವಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ಹಿರಿಯ ರಾಜಕಾರಣಿಗಳಾದಂಥ ಜಗದೀಶ್ ಮಟ್ಕೂರ್ ಸಾಹೇಬ್ ಇರ್ಬೋದು, ಮತ್ತೆ ಇಲ್ಲಿ ಹಾಲಿ ಶಾಸಕರಾಗಿದ್ದಂಥ ಮಹಂತೇಶಣ್ಣ ಗೋದಲಿಗೆ ಇರ್ಬೋದು, ಇಬ್ರು ಸಹ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ದಾರೆ.
ಪರೋಕ್ಷಕ್ಕೆ ಪ್ರತ್ಯಕ್ಷವಾಗಿ ಮಾಡಿದಾಗ ಅವ್ರ ಜೊತೆಗೆ ಎಲ್ಲಾ ಸಹಕಾರಿಗಳು ಹೀಗೆ ಎಲ್ಲ ಬಂದಂತವು, ಈಗ ಪಕ್ಷಾತೀತವಾಗಿ ಜೊತೆ ಹೋಗಿ ಬಹಳ ಸಹಕಾರದಿಂದ ಕೆಲಸ ಮಾಡ್ತಕ್ಕಂಥವು ಸ್ನೇಹಿತರು, ಜೊತೆಗೆ ಬಹಳ ಅಭಿಮಾನಿಗಳು, ಜೊತೆಗೆ ಸಂಬಂಧಿಕರು ಎಲ್ಲವೂ ಸಹಿತ ಬೇಗ ಬೇಗ ಚುನಾವಣೆ ನಮಗೆ ಬೇಗ ರೀತಿ ಮಾಡ್ಬೋದು.
ಹಾ ಸರ್.
ಈ ಬಟ್ ಚುನಾವಣೆ ಎಲ್ಲವೂ ಕೂಡ ಒಕ್ಕಟ್ಟಿನಿಂದ ಸಹಿತ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವಾಗ ಇಂಡಿವಿಜುವಲ್ ಕ್ಯಾಂಡಿಡೇಟ್.
ವರದಿ ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಬೆಳಗಾವಿ.